Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಥರ್ಸ್ಡೇ. ಮಾರ್ನಿಂಗಿಂದ ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸಿ ಸ್ನಾನ ಮಾಡಿ, ಥರ್ಸ್ಡೇ ಅಲ್ವಾ, ನಾನು ಎವ್ರಿ ಥರ್ಸ್ಡೇ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಸೊ ಮುಗಿಯೋವರೆಗೆ ಇಷ್ಟೊತ್ತಾಯಿತು. ಟೈಮ್ ಬಂದು ಇವಾಗ 1:30, 1:45 ಆಗಿದೆ. ಸ್ವಲ್ಪ ಹೊರಗೆ ಹೋಗೋದಿತ್ತು. ಸೊ ಸ್ನಾನ ಮಾಡಿಕೊಂಡು ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ. ಹೊರಗೆ ಹೋಗ್ಬೇಕಿತ್ತು. ನಾನು ಮತ್ತು ಶಿವು ಅವರು ಇಬ್ಬರು ಹೊರಗೆ ಹೋಗ್ತಾ ಇದ್ದೀವಿ. ಅವರು ಇಲ್ಲೇ ಬರ್ತಾರೆ. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಅವರು ಮುಗಿಸ್ಕೊಂಡು ನನ್ನ ಪಿಕ್ ಮಾಡಿಕೊಂಡು ಹೋಗ್ತಾರೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ನಂಜನಗೂಡು ಸೈಡ್ ಹೋಗಬೇಕಿತ್ತು, ಸ್ವಲ್ಪ ಯಾರನ್ನೋ ಮೀಟ್ ಮಾಡೋದಿತ್ತು. ಸೊ ಇವಾಗ ಹೆಂಗೋ ನಿನ್ನೆ ಮೊನ್ನೆಯಿಂದ ಅನ್ಕೊತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಆಗಲಿಲ್ಲ. ಅವರು ಸ್ವಲ್ಪ ಬ್ಯುಸಿ ಇದ್ದರು, ಎಲ್ಲೋ ಹೊರಗೆ ಹೋಗಿದ್ರು ಅನಿಸುತ್ತೆ. ಸೊ ನಿನ್ನೆ ಆಗಲಿಲ್ಲ, ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬರ್ತಾ ಇದ್ದಾರೆ ಅವರು. ಆಮೇಲೆ ಇನ್ನೊಂದು ಏನಂತಂದರೆ, ಮದುವೆಗೆ ಶಾಪಿಂಗ್ ಅದು ಇದು ಅಂತ ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುಗಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪ್ರಕಾರ ಎಲ್ಲ ಮುಗಿಸಿದ್ದೀವಿ. ಮನೆಯವ್ರಿಗೂ ಅಷ್ಟೇ. ನಮ್ಮ ಮನೆಯಲ್ಲಿ ಅಂತಂದರೆ ನಮ್ಮ ಮಮ್ಮಿಗೆ ಒಂದು ಸ್ಯಾರಿ ಬ್ಯಾಲೆನ್ಸ್ ಇತ್ತು, ನೈಟ್ ರಿಸೆಪ್ಷನ್ಗೆ ಹಾಕ್ಕೊಳ್ಳೋದು. ಸೊ ಅದನ್ನು ತೊಗೊಂಬಂದ್ವಿ ನೆನ್ನೆ ಹೋಗಿ, ಅದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಸ್ಯಾರಿ ಅಂತ. ನನಗಂತೂ ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣ ಇಷ್ಟ ಆಗೋಯ್ತು ನನಗೆ. ಎರಡು ಮೂರು ಸಲ, ಎರಡು ಮೂರು ಸಲ ಅಲ್ಲ, ಸುಮಾರು ಸಲ, ಮೂರು ಸಲ ನಾಲ್ಕು ಸಲ ಹೋಗಿ ವಾಪಸ್ ಬಂದಿದ್ದೀವಿ ನಮ್ಮ ಮಮ್ಮಿಗೆ ಸಿಗದೆ. ಸೊ ಅವರು ಟಿಶ್ಯೂ ಸ್ಯಾರಿ ಬರುತ್ತಲ್ಲ, ಸೊ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ರು. ಆಮೇಲೆ ಅಲ್ಲಿ ನೋಡಿ ಸ್ವಲ್ಪ ವೇರ್ ಮಾಡಿ ನೋಡಿದಾಗ ಯಾಕೋ ಇಷ್ಟ ಆಗಲ್ಲ ಅಂತ ವಾಪಸ್ ಬಂದರು. ಇನ್ನೂ ಎರಡು ಸಲ ಬೇರೆ ಸೀರೆ ಸ್ಯಾರಿ ತೊಗೊಳಕ್ಕೆ ಹೋದಾಗ ಮತ್ತೆ ವಾಪಸ್ ಬಂದ್ವಿ. ಸೊ ಫೈನಲಿ ಇವಾಗ ತೊಗೊಂಬಂದಿದ್ದೀವಿ. ಅದನ್ನು ಬ್ಲೌಸ್ ಸ್ಟಿಚ್ ಕೊಡಬೇಕು. ಅದನ್ನು ಬ್ಲೌಸ್ ಸ್ಟಿಚ್ಚಿಗೆ ಇವಾಗ ಆಗಲ್ಲ, ಇನ್ನೊಂದು 2-3 ಡೇಸ್ ಬಿಟ್ಟು ನಂದು ಒಂದು ಸ್ಯಾರಿ ಇದೆ, ಅದನ್ನು ಬ್ಲೌಸ್ ಸ್ಟಿಚ್ ಕೊಡಬೇಕು. ಸೊ ಎಲ್ಲನೂ ಒಟ್ಟಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಮಮ್ಮಿದು ಇವಾಗೆಲ್ಲ ಶಾಪಿಂಗ್ ಮುಗೀತು, ನಂದು ಮುಗೀತು. ಹೆಣ್ಮಕ್ಳದ್ದು ಮುಗಿದ್ರೆ ಮನೇಲಿ ಎಲ್ಲರದು ಮುಗ್ದಾಗೆ ಅಂತ ಅಂದ್ಕೊತೀನಿ. ಆಮೇಲೆ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಲ್ವಾ, ಯಾವಾಗ ಮಾಡಿಸ್ತೀರಾ ಅಂತ. ಸೊ ನಮ್ಮದು pre wedding shoot actually November ಎಂಡಿಂಗಲ್ಲೇ ಮಾಡಿಸ್ಬೇಕಿತ್ತು, ಹಾಗೆ ಪೋಸ್ಟ್ಪೋನ್ ಆಗಿ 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 15 ಡೇಸ್ ಪೋಸ್ಟ್ಪೋನ್ ಆಗಿದೆ. ಈ ಮಂತ್ ಎಂಡಿಂಗಲ್ಲಿ, ಈ ಮಂತ್ ಮುಗಿಯೋಷ್ಟರಲ್ಲಿ ಇವಾಗ ಇವತ್ತು ಡೇಟ್ ಬಂದು ಡಿಸೆಂಬರ್ 18th, ಇವತ್ತು ಡಿಸೆಂಬರ್, ಹಾಂ ಡಿಸೆಂಬರ್ 18. ಈ ಮಂತ್ ಎಂಡಿಂಗಲ್ಲಿ 30th ಒಳಗಡೆ ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ತೀವಿ. ಸೊ ಜಾನ್ವರಿಗಂತೂ ಆಗಲ್ಲ. ಅವರು ನಾನು ಫ್ರೀ ಇರ್ತೀನಿ, ಬಟ್ ಶಿವ ಅವ್ರು ಫ್ರೀ ಇರಲ್ಲ. ಅವ್ರು ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಜಾನ್ವರಿ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಬೇಕು. ಸೊ ಈ ಮಂತ್ ಎಂಡಿಂಗಲ್ಲಿ ನಾವು ಎಲ್ಲನೂ ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ಬಿಟ್ರೆ ನಮ್ಮ ಕೆಲಸ ಮುಗೀತು. ಇನ್ನು ಮಿಕ್ಕಿದ್ದೇನಿದ್ರು ಇನ್ವಿಟೇಷನ್ ಕೊಡೋದು ಅದು ಇದು ಅಂತ ಮನೆಯವ್ರದ್ದಿರುತ್ತೆ ಅಷ್ಟೇ.
ಹಾಗೆ ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮ ಎಂಗೇಜ್ಮೆಂಟ್ ಆಗಿ 6 ಮಂತ್ಸ್ ಆಗಿದೆ. 6 ಮಂತ್ಸಿಂದ ಇನ್ನೂ ಲೇಟ್ ಇದೆ, ಇನ್ನೂ ಲೇಟ್ ಇದೆ ಮದುವೆ, ಇನ್ನೂ ಟೈಮ್ ಇದೆ ಅಂತ ಅಂದ್ಕೊಂಡು ಬಂದ್ವಿ. ಇವಾಗ ಜಸ್ಟ್ 1 ಮಂತ್ ಇದೆ. ಎಷ್ಟು ಬೇಗ ಬೇಗ 2 ಮಂತ್ಸಿಂದ ಎಷ್ಟು ಬೇಗ ಬೇಗ ಆಗ್ತಾಯಿದೆ ಅಂತಂದರೆ ಗೊತ್ತೇ ಆಗ್ತಾಯಿಲ್ಲ ನಮಗೆ. ಯಾವಾಗ ಮದುವೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ವೋ, ಇವಾಗ ನಮ್ಮ ಮನೆ ಪೇಂಟ್ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡಿದ್ವಿ, 1 ಮಂತ್ ಮೇಲಾಗಿದೆ ಮುಗಿಸಿ ಪೇಂಟೆಲ್ಲ. ಸೊ ಅವಾಗಿಂದನೂ ಫ್ರೀ ಇಲ್ಲ ಯಾರೂ. ನಮ್ಮ ಮನೇಲೂ ಅಷ್ಟೇ, ಶಿವ ಅವ್ರ ಮನೇಲೂ ಅಷ್ಟೇ. ಮದುವೆ ಮನೆ ಅಂತಂದರೆ ಯಾವಾಗ ಮದುವೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅವಾಗಿಂದನೂ ಯಾರೂ ಫ್ರೀ ಇಲ್ಲ. ಎಷ್ಟು ಬೇಗ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ದಿನಗಳು. ಇನ್ನು 1 ಮಂತ್ ಇದೆ, 1 ಮಂತು ಬೇಗ ಆಗ್ಬಿಡುತ್ತೆ. ಸೊ ಆದಷ್ಟು ಬೇಗ ನಮ್ಮ ಕೆಲಸ ನಾವೆಲ್ಲನೂ ಮುಗಿಸ್ಕೋಬೇಕು, ಮುಗಿಸ್ತೀವಿ. ಆಮೇಲೆ ಮದುವೆ ಬ್ಲೌಸ್ ಎಲ್ಲ ನಿಮಗೆ ತೋರಿಸಿದೆ, ಮೋತಿ ಫ್ಯಾಷನಲ್ಲಿ ಕೊಟ್ಟಿದ್ದೀನಿ ಅಂತ. ಅವರು ನನ್ನ ಬ್ಲೌಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಆಂಟಿ ಮಕ್ಕಳಿಗೆ, ನನ್ನ ಕಸಿನ್ಸಿಗೆ ನಾನು ಹೋಗಿದ್ನಲ್ಲ ಒಂದಿನ, ಅವ್ರದ್ದು ಲೆಹೆಂಗಾ ಸ್ಟಿಚಿಗೆ ಕೊಡೋಕ್ಕೆ ಅಂತ ಅವ್ರ ಜೊತೆನೆ. ಸೊ ಅವ್ರದ್ದು ಅಷ್ಟೇ, ಅವ್ರದ್ದು ಬೇಗನೆ ಕೊಟ್ಬಿಟ್ಟಿದ್ದಾರೆ. ಅವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟು ಇವಾಗ ನಂದು ಸ್ಟಾರ್ಟ್ ಮಾಡಿದಾರಂತೆ. ಸೊ ನಾನು ವೀಕಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅದು ಬ್ಲೌಸು ಕೊಟ್ಬಿಟ್ರೆ ಅದು ಬ್ಲೌಸ್ ವಿಷಯನೂ ಕಂಪ್ಲೀಟ್ ಆಗುತ್ತೆ. ಅದನ್ನು ನೀಟಾಗಿ ಯಾವ್ದ್ಯಾವ್ದು ಸ್ಯಾರಿ ಬ್ಲೌಸ್ ಎಲ್ಲನೂ ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ಬೇಕು.
ಹಾಗೆ ನಾನು ಹೇಳಿದ್ನಲ್ಲ ನಂಜನಗೂಡಿಗೆ ಹೋಗಬೇಕಿತ್ತು ಅಂತ. ಸೊ ಡೈರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಬಂದರು ಶಿವು ಅವರು. ನಾನು ರಾಹುಲ್ ಬಂದ ಅಷ್ಟರಲ್ಲಿ ಕಾಲೇಜಿಂದ ಮನೆಯಿಂದ ಈಚೆ ಬಂದ ತಕ್ಷಣ ರಾಹುಲ್ ಬಂದ. ಸೊ ನಾನು ಡ್ರಾಪ್ ಮಾಡಿಸ್ಕೊಂಡೆ. ಅವರು ಮತ್ತೆ ಬಂದು ಕರ್ಕೊಂಡು ಹೋಗೋಕ್ಕೆ ಇನ್ನೂ ಒಂದು 10 ಮಿನಿಟ್ಸ್ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅವನ ಜೊತೆನೇ ಡ್ರಾಪ್ ಮಾಡಿಸ್ಕೊಂಡೆ. ಇವಾಗಿಬ್ಬರು ಹೊರಡ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ, ಬನ್ನಿ ನೋಡೋಣ. ಅಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ಮೈಸೂರು ಕಡೆ ನಾವು ಹೋಗಬೇಕು.
ಹೊರಡ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಬಂದು ನನ್ನ ಪಿಕ್ ಮಾಡಿದ್ರು. ಮತ್ತೆ ಊಟ ಗೀಟ ಎಲ್ಲ ಮುಗಿಸ್ಕೊ ಬಂದ್ರ?
ಹೌದಾ? ಎಲ್ಲ ಮುಗೀತು.
ಏನು ಮಾಡಿದ್ರಿ ಊಟ?
Bus sambar rice.
Bus sambar rice. ಸ್ವಲ್ಪ ನೀಟಾಗಿ ಕಾಣಿಸೋದೇ ಇಲ್ಲ ನೀವು, ನಾನು ಮಾತ್ರ ನೀಟಾಗಿ ಕಾಣಿಸ್ತೀನಿ. ಹಾಂ, ಹಂಗೇನಿಲ್ಲ, ಆ ಕಡೆ ಸ್ವಲ್ಪ ಬಿಸಿಲಿದೆಯಲ್ಲ ಅದಕ್ಕೆ.
ಹಾಂ, ಆಮೇಲೆ ಇನ್ನೇನು ಸಮಾಚಾರ?
ಏನಿಲ್ಲ, ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಆದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗೋಣ,
ಹಾಂ, ಹೋಗೋಣ ಬಿಡಿ.
ಟೈಮ್ ಇದ್ರೆ.
ಶ್ರೀ ಮಂಜುನಾಥ ದೇವಸ್ಥಾನ ಟೆಂಪಲ್.
ಹೆಂಗೂ ಹೋಗ್ತಾ ಇದೀವಲ್ಲ ಬೇರೆ ಕೆಲಸಕ್ಕೆ.
ಆ್ಯಕ್ಚುಲಿ ಓಪನ್ ಆಗೋದು 4 ಅನ್ಸುತ್ತೆ. ದೇವಸ್ಥಾನ ಓಪನ್ ಆಗೋದು
ಹೌದಾ? ಮಧ್ಯಾಹ್ನ ಇರಲ್ವಾ?
ಬೆಳಗ್ಗೆ ಇರುತ್ತೆ, ಅದು ಬಿಟ್ಟು ಆಗುತ್ತೆ ನಾವು.
ಇನ್ನೇನು 3 ಆಯ್ತಲ್ಲ, ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡೋವರೆಗೂ ಸರಿ ಹೋಗುತ್ತೆ ಅನ್ಸುತ್ತೆ.
ಹೌದು.
ಹೆಂಗೂ ಹೋಗೋದು ಹೋಗ್ತಾ ಇದೀವಿ. ನಾನು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿದ್ದೀನಿ. ನೀವು ಸ್ನಾನ ಮಾಡಿದ್ರಾ?
ಹಾಗೆ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೆ ಫೋಟೋಗ್ರಾಫರ್ ಸ್ಟುಡಿಯೋಗೆ. ಯಾಕಂದರೆ ನಿಮಗೆ ಗೊತ್ತು, ಹತ್ರದಲ್ಲಿ ಮದುವೆ ಇದೆ, ಇನ್ನೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿಲ್ಲ ಅಂತ. ಸೊ ನಾವು 1 ಮಂತಿಂದ ಪೋಸ್ಟ್ಪೋನ್ ಮಾಡ್ತಾನೇ ಇದ್ದೀವಿ pre wedding shoot next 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 ಅಂತ. ಸೊ ಇವಾಗ ಟೈಮ್ ಅಂತೂ ಇಲ್ಲ, ಇನ್ನು ಈ ವೀಕಲ್ಲಿ ಮುಗಿಸ್ಲೇಬೇಕು ಅಂತ ನಾವು ಕನ್ಫರ್ಮೇಷನ್ಗೆ ಎಲ್ಲ ಪ್ಲೇಸು, ಸಾಂಗು, ಕಾಸ್ಟ್ಯೂಮು ಪ್ರತಿಯೊಂದು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಟ್ ಎನಿ ಕಾಸ್ಟ್ ನಾವು ಈ ವೀಕಲ್ಲಿ ಫೈನಲ್ ಮಾಡಲೇಬೇಕು, ಮುಗಿಸ್ಲೇಬೇಕು ಪ್ರೀ ವೆಡ್ಡಿಂಗ್ ಶೂಟ್ನ ಅಂತ ಫೈನಲ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಅವರು ತೋರಿಸ್ತಾ ಇದ್ದಾರೆ, ಅವರು ಮಾಡಿರೋ ಒಂದೆರಡು ವೀಡಿಯೋಸ್ನ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿತ್ತು. ನಮ್ಮದು ಮೈಂಡಲ್ಲಿ ಯಾವುದ್ಯಾವ್ದು ಐಡಿಯಾ ಇದೆ ಅದನ್ನು ಅವ್ರ ಹತ್ರ ಹೇಳ್ಕೊತಾ ಇದ್ವಿ.
ಫ್ರೆಂಡ್ಸ್, ನೀವೇ ನೋಡಿದ್ರಿ ಇವಾಗ ನಾವೆಲ್ಲಿ ಹೋಗಿದ್ವಿ ಅಂತ. ನಾವು ಆ್ಯಕ್ಚುಲಿ ಫೋಟೋಗ್ರಾಫರ್ ಜೊತೆ ಮಾತಾಡೋಕೆ ಹೋಗಿದ್ವಿ.
ಹತ್ರ ಮಾತಾಡ್ಕೊಂಡು ಬಂದ್ವಿ.
ಎಷ್ಟು ಸತಿ ಫೋಟೋಗ್ರಾಫರ್ ಜೊತೆ ಮಾತಾಡೋಕೆ ಹೋಗ್ತಾರೆ, ಇನ್ನೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಲಿಲ್ವಲ್ಲ ಅಂತ ನಮ್ಮ ವೀವರ್ಸ್ ಡೆಫಿನೆಟ್ಲಿ ಅನ್ಕೊತಾ ಇರ್ತಾರೆ. ಇದ್ರ ಹಿಂದೆ ಒಂದು ದೊಡ್ಡ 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 ಕತೆ ಇದೆ.
ಹ್ಞೂ, ಅದು ಹೇಳ್ತೀವಿ ಆಮೇಲೆ.
ಅದು ಒಂದು ಎಕ್ಸ್ಪೀರಿಯನ್ಸ್, ಅದು ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸೇ. ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊತೀವಿ ಮುಂದಿನ ದಿನಗಳಲ್ಲಿ. ಇವಾಗ ಇದ್ರ ಬಗ್ಗೆ ಮಾತಾಡೋಣ, ನಾವು ಏನು ಮಾತಾಡ್ಕೊಂಡ್ ಬಂದ್ವಿ ಅಂತ. ಇವಾಗ ಫಿಕ್ಸ್ ಆಯಿತು ಫ್ರೆಂಡ್ಸ್, ಎಲ್ಲಿ ಪ್ಲೇಸಿಗೆ ಹೋಗೋದು, ಯಾವ ಕಾಸ್ಟ್ಯೂಮ್ ಹಾಕೋದು, ಯಾವತ್ತು ಹೋಗೋದು ಎಲ್ಲ ಫಿಕ್ಸ್ ಆಗಿದೆ.
ಆ್ಯಕ್ಚುಲಿ ಈಗ ಫಸ್ಟ್ ಈಗ ನೆಕ್ಸ್ಟ್.
ಇವಾಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಅಷ್ಟೇ ಅಲ್ವಾ ನಾವು ಮಾತಾಡಿದ್ದು?
ಹೌದು, ಹಾಫ್ ಆನ್ ಅವರಲ್ಲೇ.
ಹಾಫ್ ಆನ್ ಅವರಲ್ಲಿ ಮುಗೀತು.
ಈಗ ಫಸ್ಟು ನಾವು ಆ್ಯಕ್ಚುಲಿ ಪ್ಲ್ಯಾನ್ ಇರೋದು ಗೋಣಿಕೊಪ್ಪ ಹೋಗಬೇಕು ಅಂತ. ಗೋಣಿಕೊಪ್ಪ ಟೀ ಎಸ್ಟೇಟು ಮತ್ತು ಅಲ್ಲಿ ಫಾಲ್ಸು, ಅವೆರಡು ಮುಗಿಸ್ಕೊಂಡು ಬಂದರೆ ನಾವು ಇಲ್ಲಿ ಕೋಟೆಯಲ್ಲಿ ಆದರೆ ಬ್ಯಾಕ್ ವಾಟರು, ಇಲ್ಲಾಂದರೆ ಇಲ್ಲಿ ರೆಸಾರ್ಟ್ ಇದೆ ಒಂದು, ಅದಾದರೆ ಅದು ಅಲ್ಲಿ ಮುಗಿಸ್ಕೊಂಬಂದು ನೋಡೋಣ ಎಲ್ಲಿ ಎಲ್ಲ ಆಗುತ್ತೆ ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಟೀ ಎಸ್ಟೇಟಲ್ಲಿ.
ಟೈಮ್ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಅದ್ರ ಮೇಲೆ.
ಒಟ್ನಲ್ಲಿ ಈ ಮಂತಲ್ಲಿ ನಾವು ಮುಗಿಸ್ಬೇಕು, ಯಾಕಂದರೆ ನಾನು ಫ್ರೀ ಇರ್ತೀನಿ, ಇವ್ರು ಫ್ರೀ ಇರಲ್ಲ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಿಂದನೂ.
ಹ್ಞೂ, ಹೌದು.
ಇವ್ರಿಗೆ ನಾನು ಮುಂಚೆನೇ ಹೇಳ್ದಾಗೆ ಇನ್ನು ಇನ್ವಿಟೇಷನ್ ಕಾರ್ಡ್ ಕೊಡೋದಿರುತ್ತೆ. ಡ್ಯೂಟಿ ಮುಗಿಸ್ಕೊಂಡ್ ನೀವು ಸ್ಟಾರ್ಟಿಂಗಿಂದನೇ ರಜೆ ಹಾಕೋದಕ್ಕಾಗಲ್ಲ ಅಲ್ವಾ? ಡ್ಯೂಟಿ ಮುಗಿಸ್ಕೊಂಡು ಇವರು ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆಲ್ಲ ಹೋಗಿ ಬಂದು ಟಯರ್ಡ್ ಆಗುತ್ತೆ.
ಸ್ಟಾರ್ಟಿಂಗಿಂದನೇ ಹಾಕ್ಸೋದು.
ಸೊ ನಾವು ಈ ಮಂತಲ್ಲೇ ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ಬೇಕು.
ನಾನು ಆ್ಯಕ್ಚುಲಿ ಅಂದ್ಕೊಂಡಿರೋದು ಮದುವೆಗೆ ಇನ್ನೊಂದು 3-4 ಡೇಸ್ ಮುಂಚೆಯಿಂದ ರಜಾ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಅದಾದಮೇಲೆ.
ಈಗ 21st 22nd ಮದುವೆ ಅಂದರೆ
ಹ್ಞೂ, ಈಗ
17th 18th ಹೋಗ್ಬಿಡಿ.
ಇಲ್ಲ, ಆ್ಯಕ್ಚುಲಿ ಮಂಡೇ ಅಂದರೆ 19th actually ಅರ್ಶಿನ ನೀರು ಹಾಕೋದು ಆವತ್ತು.
ಹಾಂ, ಹಲ್ದಿ ಇರೋದು 19th ಇರೋ.
ಹಳದಿ 19 ಇರೋದು. ಅದಕ್ಕಿಂತ ಮುಂಚೆ ಸಂಡೇ ಬರುತ್ತೆ, ನನಗೆ ಅವತ್ತು ರಜೆ ಇರುತ್ತೆ. ಸ್ಯಾಟರ್ಡೇಯಿಂದ ರಜೆ ಹಾಕೋಬೇಕು, ಇಲ್ಲ ಸಂಡೇಯಿಂದಲೇ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸಂಡೇ ಸ್ಯಾಟರ್ಡೇಯಿಂದ ಹಾಕೋಬಿಡಿ.
ಇವಾಗ ಇನ್ನೊಂದು ಏನಪ್ಪ ಹೋಗ್ತಿದ್ದೀವಿ ಅಂದರೆ ನೋಡೋಣ
ಇವಾಗ ನಂಜನಗೂಡಿಂದ ಡೈರೆಕ್ಟ್ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬಟ್ಟೆ ತಗೊಳ್ಳೋಣ. ಅವರು ಒಂದಷ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೋರಿಸಿದ್ರು, ಈ ಥರ ಬಟ್ಟೆಗಳು ಮ್ಯಾಚ್ ಆಗುತ್ತೆ ನೋಡಿ ಅಂತ.
ನೋಡೋಣ.
ಸೊ ಇವಾಗ ಹೆಂಗೋ ಫ್ರೀ ಇದ್ದೀರಾ ಅಲ್ವಾ ನೀವು?
ಹ್ಞೂ, ಹೌದು.
ಇವಾಗ ನಮಗೂ ಯಾವುದು ಬೇರೆ ಕೆಲಸ ಇಲ್ಲ ಇವತ್ತು. ಇದನ್ನು ಬೇಗ ಮುಗಿಸ್ಕೊಂಡ್ವಿ. ಸೊ ಇವಾಗ ಬಟ್ಟೆ ಗಿಟ್ಟೆ ತಗೊಳ್ಳೋಣ, ಸಿಕ್ಕಿದ್ರೆ ಯಾವ್ದು ಸಿಗುತ್ತೆ ನೋಡೋಣ. ಒಂದು ರೆಂಟಿಗೆ ತಗೊಳ್ಳೋ ಅಂತ ಬಟ್ಟೆ ಹೇಳಿದ್ದಾರೆ. ಸೊ ಇವಾಗ ರೆಂಟಿಗೆ ತಗೊಳ್ಳೋಣ, ಬೈ ಮಾಡೋದು ಎರಡು ಜೊತೆ ತಗೋಬೇಕು.
ಒಂದು ರೆಂಟೆಡ್ ಮತ್ತು ಬೈ ಮಾಡೋದುಂಟು, ಎರಡು ಜೊತೆ ಮೂರು ಜೊತೆ. ಹ್ಞೂ,
ಸೊ ಇವಾಗ ಅದಕ್ಕೋಸ್ಕರ ಹೋಗ್ತಾ ಇದೀವಿ ರೆಂಟಿಗೆ ನೋಡೋಕ್ಕೆ. ಬೈ ಮಾಡೋದೆಲ್ಲ ಏನು ಗೊತ್ತಾ, ಅದು ಸಿಂಪಲ್ ಸಿಂಪಲ್ ಹೇಳಿದ್ದಾರೆ.
ಹೌದು.
ನಾವೇನು ಮಾಡ್ಬೋದು, ತಗೊಂಬಿಡ್ಬೋದು.
ಹಾಂ,
ಬೈ ಮಾಡೋದು ಏನೋ ಆನ್ಲೈನಲ್ಲಾದರೂ ಬುಕ್ ಮಾಡ್ಬೋದು ಹುಡುಕ್ಬಿಟ್ಟು.
ಮಾಡ್ಬೋದು, ಹೌದು.
ಈ ರೆಂಟಿಗೆ ಏನಂದರೆ ಅದು ಫಸ್ಟ್ ಕನ್ಫರ್ಮ್ ಮಾಡ್ಕೊಬಿಡೋಣ.
ಹ್ಞೂ, ಇವಾಗ ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಒಬ್ಬ ಮನೆ ಕಟ್ತಾ ಇದ್ದಾನೆ. ಅವನು ಅವತ್ತಿಂದ ಹೇಳಿದ್ದ, ಹೋಗೋಕೆ ಆಗಲಿಲ್ಲ. ಸೊ ಹಂಗೆ ಹೋಗಿ, ಅವನು ಇರಲ್ಲ, ಮನೆ ನೋಡಿಕೊಂಡು ಹೇಗಾಗಿದೆ, ಎಲ್ಲಿ ಗಂಟ ಬಂದು ನಿಂತಿದೆ.
ಅವರು ಇರಲ್ವಲ್ಲ, ನೀವೇ ಹೋಗ್ತೀರಾ? ಅವ್ರಿದ್ರೆ.
ಇಲ್ಲ ಅಂದ್ರೇನು, ಮನೆ ಇರುತ್ತಲ್ಲ, ಮನೆ ನೋಡ್ಕೊಂಬರೋದು.
ಕ್ಲೋಸ್ ಫ್ರೆಂಡಾ?
ಹಾಂ, ಕ್ಲೋಸ್ ಫ್ರೆಂಡು ಚೇತನ್ ಅಂತ, ಇಲ್ಲೇ ಗೆಜ್ಜಗಳ್ಳಿ ಹತ್ರ ಇರೋದು.
ನಾವು ಆ್ಯಕ್ಚುಲಿ ನಂಜನಗೂಡಿಂದ ಮೈಸೂರಿಗೆ ಹೋಗ್ತಾ ಇದ್ವಲ್ಲ, ಅದೇ ರೂಟಲ್ಲಿ ಸಿಗುತ್ತೆ ನೋಡಿ ಗೆಜ್ಗಳ್ಳಿ.
ಹ್ಞೂ. ಹ್ಞೂ, ಹಾಗೆ ನೋಡ್ಕೊಂಡು ಹೋಗೋಣ.
ಇಲ್ಲೆಲ್ಲ ಲೇಔಟ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹೌದು, ಚೆನ್ನಾಗಿದೆ.
ಕೇಳಿ ನೋಡಿ ಅವ್ರೊಂದ್ಸಲ ಫೋನ್ ಮಾಡಿ, ಇರ್ತಾರೋ ಏನೋ ಅಂತ.
ಹಾಗೆ ಫ್ರೆಂಡ್ಸ್, ಶಿವು ಅವರ ಫ್ರೆಂಡು ಹೊಸ ಮನೆ ಮಾಡ್ತಾಯಿದ್ರಂತೆ. ಸೊ ಆನ್ the way ಹೋಗ್ತಾ ಇದ್ವಲ್ಲ, ನೋಡ್ಕೊಂಡು ಹೋಗೋಣ, ತುಂಬ ಕ್ಲೋಸ್ ಫ್ರೆಂಡ್ ಅಂತೆ, ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸೊ ಬನ್ನಿ ನೋಡ್ಕೊಂಡು ಹೊರ್ಟೋಗೋಣ ಅಂತ ಬಂದಿದ್ದೀವಿ. ಆಮೇಲೆ ಅವ್ರ ಫ್ರೆಂಡ್ ಬಂದು ಆ್ಯಕ್ಚುಲಿ ಅವರು ಬ್ಯಾಂಗ್ಳೂರಲ್ಲಿ ಜಾಬಲ್ಲಿರೋದು. ಅವರು ಆ್ಯಕ್ಚುಲಿ ಇರಲಿಲ್ಲ ಮನೇಲಿ. ಸೊ ಅವ್ರು ಬರೋದೇ ಸ್ಯಾಟರ್ಡೆ ಸಂಡೇ ಅಂತೆ. ಹಾಗೆ ನಾವೇ ನೋಡ್ಕೊಂಡು ಹೋಗೋಣ ಅಂತ ಬಂದರು. ಅವ್ರ ಫ್ರೆಂಡಿಗೆ ಕಾಲ್ ಮಾಡಿದ್ರು, ಮನೇಲಿದೆಯಾ, ಇಲ್ಲೇ ಬಂದಿದ್ದೀವಿ ಅಂತ. ಸೊ ಅವ್ರು ಹೇಳಿದ್ರು ಬ್ಯಾಂಗ್ಳೂರಲ್ಲಿದ್ದೀನಿ ಅಂತ. ಸೊ ನೀನೇ ನೋಡ್ಕೊಂಡು ಬಂದ್ಬಿಡು ಮನೇನ, ಹೇಗೆ ಮಾಡ್ತಾಯಿದ್ದಾರೆ, ಹೇಗಿದೆ, ಏನಾದರೂ ಚೇಂಜಸ್ ಅದು ಇದು ಏನಾದರೂ ಇದೆಯಾ ಅಂತ ಹೇಳಿದ್ರು. ಹೇಗೂ ಬರೋದು ಬಂದಿದ್ದೀನಲ್ಲ, ಸೊ ನೋಡಿಕೊಂಡೇ ಹೋಗ್ಬಿಡೋಣ ಅಂತ ಹೇಳಿದ್ರು. ಅವರಿಲ್ಲ ಅಂದ್ರೇನು ನೋಡ್ಕೊಂಡು ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದಾರೆ ನೋಡ್ಕೊಂಡು ಹೋಗೋಕ್ಕೆ. ನಾನು ಕಾರಲ್ಲೇ ಕೂತಿರ್ತೀನಿ, ಅವರು ಹೋಗ್ಬಿಟ್ಟು ಬರ್ತಾರೆ. ಹಾಗೆ ಅವ್ರು ಹೋಗಿ ಬರೋಷ್ಟರಲ್ಲಿ ನಾನು ರೆಂಟಲ್ ಔಟ್ಫಿಟ್ಸು ಎಲ್ಲೆಲ್ಲಿದೆ ಮೈಸೂರಲ್ಲಿ ಅಂತ ಹುಡುಕ್ತಾ ಇದ್ದೀನಿ. ಸುಮ್ಮನೆ ಅಲ್ಲಿ ಹೋದ್ಮೇಲೆ ಹುಡ್ಕೋದು ಬೇಡ, ಇಲ್ಲೇ ಹುಡ್ಕೊಂಡು ನೋಡ್ಕೊಳ್ಳೋಣ ಅಂತ. ಫೈನಲಿ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೆ ರೆಂಟಲ್ ಔಟ್ಫಿಟ್ಸ್ಗೆ. ಮೈಸೂರಲ್ಲಿ ಹುಡ್ಕೊಂಡು ಒಂದೆರಡು ಪ್ಲೇಸ್ ನೋಡ್ಕೊಂಡಿದ್ವಿ. ಸೊ ಫಸ್ಟ್ ಇದು ನೋಡ್ಕೊಂಡು ಹೊರ್ಟೋಗ್ಬಿಡೋಣ, ಚೆನ್ನಾಗಿದ್ದರೆ ಇಲ್ಲೇ ಫೈನಲ್ ಮಾಡೋಣ, ಇಲ್ಲ ಬೇರೆ ಕಡೆ ಹೋಗೋಣ ಅಂತ ಬಂದ್ವಿ. ಕಲೆಕ್ಷನ್ಸು ಅಷ್ಟೇ ಚೆನ್ನಾಗಿತ್ತು. ಇವಾಗ ರೆಂಟಲ್ ಔಟ್ಫಿಟ್ಸ್ಗೆ ಸುಮಾರು ಸ್ಯಾರಿಗಳು ಇತ್ತು, ಲೆಹೆಂಗಾ, ಹಾಫ್ ಸ್ಯಾರಿ ಮತ್ತು ಗೌನ್ಸು, ಫ್ರಾಕ್ಸು ಎಲ್ಲ ಥರನೂ ಇತ್ತು. ನಾನು ನೋಡ್ತಾ ಇದ್ದೆ, ಅವರು ಬ್ಲೇಷರ್ ವೇರ್ ಮಾಡಿ ನೋಡ್ತಾ ಇದ್ದಾರೆ. ಕಸ್ಟಮರ್ಸು ಬಂದಿದ್ದರು ಸುಮಾರು ಜನ ನೋಡೋದಕ್ಕೆ. ಸೊ ನೋಡೋಣ, ಇಲ್ಲೇ ಫೈನಲ್ ಆಗುತ್ತಾ ಇಲ್ಲ ಬೇರೆ ಕಡೆ ಹೋಗ್ತೀವಾ ಅಂತ. ನನಗಿಂತ ಅವ್ರಿಗೆ ಒಂದೆರಡು ಬ್ಲೇಷರ್ಸು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಇಲ್ಲಿ.
ಫ್ರೆಂಡ್ಸ್, ಇವಾಗಷ್ಟೇ ರೆಂಟಲ್ ಶಾಪಿಗೆ ಹೋಗಿ ನೋಡ್ಕೊಂಬಂದ್ವಿ. ಬಟ್ ಇವ್ರಿಗೆ ಸ್ಯಾಟಿಸ್ಫೈ ಆಯಿತು ಇವ್ರಿಗೆ ಕಾಸ್ಟ್ಯೂಮು. ಬಟ್ ನನಗೆ ಒಂದು 50-50 ಥರ ಅನಿಸ್ತು. ಅಷ್ಟೊಂದು ಓಕೆ ಅನಿಸ್ಲಿಲ್ಲ. ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ನೋಡೋಣ. ಒಂದೇ ಶಾಪ್ ಅಲ್ವಾ ನಾವು ನೋಡಿರೋದು?
ಹೆಣ್ಮಕ್ಳಿಗೆ ಸ್ಯಾಟಿಸ್ಫೈ ಮಾಡೋದು ತುಂಬ ಕಷ್ಟ ಇದೆ.
ಅದಕ್ಕೆ ಇಲ್ಲ, ಜಾಸ್ತಿ ಸುತ್ತಾಡೋದು ಬೇಡ. ಅದೊಂದು ನೋಡಿದ್ದೀವಿ ಅಲ್ವಾ, ಇನ್ನೊಂದಕ್ಕೆ ಹೋಗ್ತಾ ಇದೀವಿ. ಸೊ ಅಲ್ಲೇನಾದರೂ ಓಕೆ ಆದರೆ ಓಕೆ, ಅಲ್ಲೂ ಚೆನ್ನಾಗಿಲ್ಲ ಅಂತಂದರೆ ನಾವು ಮುಂಚೆ ಹೋಗಿದ್ವಲ್ಲ ಅಲ್ಲೇ ನೋಡ್ಬಿಟ್ಟು ಫಿಕ್ಸ್ ಮಾಡೋಣ ಅಂತ ಅನ್ಕೊಂಡಿದೀವಿ ಫ್ರೆಂಡ್ಸ್.
ಹೌದು, ಇವಾಗ ವಿಜಯನಗರಕ್ಕೆ ಹೋಗ್ತಾ ಇದೀವಿ.
ವಿಜಯನಗರ್.
ಜೈ ನಗರದಲ್ಲಿ ಇದೆ.
ಅಲ್ಲೂ ಚೆನ್ನಾಗಿತ್ತು ಕಲೆಕ್ಷನ್ಸ್. ಬಟ್ ನನಗೇನಂದರೆ ಒಂದು 10 ಇಯರ್ಸಿಂದ ಈ ಥರ ಫೋಟೋಶೂಟ್ ಎಲ್ಲ ಟ್ರೆಂಡಿಂಗ್ ಆಗ್ತಾ ಇದೆ ಅಲ್ವಾ, ಅವಾಗಿಂದನೂ ಸೇಮ್ ಕಾಸ್ಟ್ಯೂಮ್ ಅದೇ ಥರ ಆಗ್ತಾರೆ ಎಲ್ಲರೂ.
ಹ್ಞೂ ಹ್ಞೂ ಹೌದು.
ಇವಾಗಲೂ ಅದೇನಾ ಅಂತ ನನಗೆ ಬೇಡ ಅಂತ.
ಹ್ಞೂ ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಣ ಅಂತ.
ನಿಮ್ಮದು ಬೇಗ ಸಿಕ್ಬಿಡ್ತಲ್ವ, ಇಷ್ಟ ಆಗ್ಬಿಡ್ತಲ್ವ ನಿಮಗೆ?
ನಮ್ದೆಲ್ಲ ಬೇಗ ಬೇಗ ಆಗುತ್ತೆ ಎಲ್ಲ ಬೇಗ.
ಸೊ ನಾವಿವಾಗ ವಿಜಯನಗರಲ್ಲಿರೋ ರೆಂಟಲ್ ಔಟ್ಫಿಟ್ಸ್ಗೆ ಬಂದ್ವಿ. ಅಲ್ಲಿ ಅವ್ರು ನೋಡಿದ್ರೆ 20 ಮಿನಿಟ್ಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಅದ್ರ ಪಕ್ಕದಲ್ಲೇ ಒಂದು ಕೆಫೆ ಇತ್ತು. ಸೊ ಆಲ್ಮೋಸ್ಟ್ 5-6 ಟೈಮ್ ಆಗಿತ್ತು. ಅಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಇಲ್ಲಿಗೆ. ಇಲ್ಲಿ ಮುಗಿಸ್ಕೊಂಡು ನಾವು ಔಟ್ಫಿಟ್ಸ್ನ ಸೆಲೆಕ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಯಾವ್ದು ಸಿಗುತ್ತೆ.
ಹೇಗಿದೆ ಮ್ಯಾಗಿ?
ನೈಸ್.
ನೋಡಿ, ಹೋಟ್ಲಿಗೆ ಬಂದರು ಹೊರಗಡೆ ಬಂದರು ಮ್ಯಾಗಿ ತೊಗೊತಿದ್ದಾರೆ ಮೇಡಮ್.
ನಾನು ಮ್ಯಾಗಿ ತಿಂದು ಎಷ್ಟೋ ವರ್ಷ ಆಗ್ಬಿಟ್ಟಿದೆ.
ಅದಕ್ಕೆ ಮ್ಯಾಗಿ ನೆನ್ಸ್ಕೊಂಡಿದ್ರಾ?
ಇನ್ನೇನು ಪಿಜ್ಜಾ ಎಲ್ಲ ನಂಗೆ ಇಷ್ಟ ಆಗಲ್ಲ.
ಹ್ಞೂ
ಪಿಜ್ಜಾ ಬರ್ಗರ್ ಎಲ್ಲ ಅಷ್ಟೊಂದು ನನ್ಗೆ ಅಭ್ಯಾಸ ಇಲ್ಲ ತಿಂದು.
ಹ್ಞೂ ಹ್ಞೂ ಹ್ಞೂ
ಇದು ಮನೆಯಲ್ಲೂ ನಾನು ಮಾಡ್ಕೊಂಡು ತಿಂದು ಸುಮಾರು ದಿನ ಆಗ್ಬಿಟ್ಟಿದೆ ಮ್ಯಾಗಿ.
ಹ್ಞೂ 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 ಅದಕ್ಕೆ
ಅದಕ್ಕೆ ಬನ್ನಿ ನೀವು ತಿನ್ನಿ. ಆಮೇಲೆ ನಮ್ಮ ವೀವರ್ಸ್ ಏನು ಒಬ್ಬಳೇ ಇಷ್ಟೊಂದು ತಿಂತಾ ಇದ್ದಾರೆ ಅಂತ ಅನ್ಕೊಂಡ್ಬಿಟ್ಟು ಬಿಡ್ತಾರೆ.
ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಊಟ ಮಾಡ್ಕೊಂಡು ಬಂದಿದ್ದೀನಿ. ಇವ್ರು ಕರೆಕ್ಟಾಗಿ ಊಟನೂ ಮಾಡಿಲ್ಲ. ತಿನ್ನಿ.
ಮಾಡಿದ್ದೀನಿ, ತಿನ್ನಿ, ಆಫ್ ಮಾಡಿ ಸಾಕು.
ಫ್ರೆಂಡ್ಸ್, ಫೈನಲಿ ನಮಗೆ ರೆಂಟಲ್ ಔಟ್ಫಿಟ್ಸ್ ಸೆಲೆಕ್ಷನ್ ಆಯಿತು. ಅಲ್ಲೇ ಬುಕ್ ಮಾಡಿಬಿಟ್ಟು ಬಂದ್ಬಿಟ್ವಿ. ಅರ್ಜೆಂಟಿಗೆ ನಾನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು ಆಮೇಲೆ ಇಲ್ಲಿ ಬಂದು ಕಾರಲ್ಲಿ ನೆನಪಿಸ್ಕೊತಾ ಇದ್ದೆ, ಅಲ್ಲಿ ವೀಡಿಯೋನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ. ಸೊ ಫೈನಲಿ ಇಬ್ಬರದು ಬುಕ್ ಮಾಡ್ಬಿಟ್ಟು ಬಂದ್ವಿ. ನಾವಿವಾಗ ಬೈ ಮಾಡುವಂಥ ಬಟ್ಟೆಗಳು ಯಾವ್ದ್ಯಾವ್ದಿದೆ ಅದನ್ನು ನಾವು ಸೆಲೆಕ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಅವರು ಒಂದು ಪ್ಯಾಂಟ್ ಸೆಲೆಕ್ಟ್ ಮಾಡಿಕೊಂಡ್ರು. ನನಗಂತೂ ಯಾವುದೂ ಸಿಗ್ತಾನೇ ಇಲ್ಲ. ಸೊ ನಾನು ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀನಿ, ಅವರೇ ಸೆಲೆಕ್ಟ್ ಮಾಡಲಿ ಅಂತ. ಅವ್ರಿಗೆ ಫಸ್ಟು ಸೆಲೆಕ್ಟ್ ಮಾಡಿಬಿಟ್ರೆ ನಂದು ಬೇಕಾದರೆ ನಿಧಾನಕ್ಕೆ ನೋಡ್ಕೊಬೋದು ಅಂತ ನೋಡ್ತಾ ಇದ್ದೀವಿ. ಇವಾಗ ಅವ್ರ ಬಟ್ಟೆ ಒಂದೆರಡು ಸೆಲೆಕ್ಷನ್ ಆಯಿತು. ನೆಕ್ಸ್ಟು ಶೂಸ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಶೂಟಿಗೆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಶೂಸ್ ನೋಡ್ತಾ ಇದ್ದೀವಿ. ನೋಡೋಣ, ಅದು ಸಿಕ್ಬಿಟ್ರೆ ಅವ್ರದ್ದು ಒಂದು ಅರ್ಧ ಶಾಪಿಂಗ್ ಮುಗ್ದ ಹಾಗೆ. ಅದನ್ನು ತೊಗೊಬಿಟ್ರೆ ನನ್ನ ಹತ್ರ ಏನೋ ಶೂಸ್ ಇದೆ.
ಚೆನ್ನಾಗಿದೆ.
ಇರಿ, ಈ ಕಡೆ ತಿರುಗಿ. ಅದು ಬಿದ್ಗೆ
ಮತ್ತೆ ವಿಡಿಯೋ ಮಾಡ್ರಿ, ಕಂಟೆಂಟ್ ಕೊಟ್ಟಿದ್ದೀನಿ. ಈಗ ಯಾರೇ ಕೇಳಿ ಒಂದಕ್ಕೊಂದು ಕಟ್ಟಿರೋದು
ಯಾಕೆ
ಎತ್ಕೊಂಡು ಓಡೋಗ್ಬಿಟ್ರು ಅಂತ
ಬಿಚ್ಚಾಕೋದು?
ನೋಡಿ.
ಫೈನಲಿ ಇವರು ಶೂಸ್ನ ಸೆಲೆಕ್ಟ್ ಮಾಡಿಕೊಂಡ್ರು. ನನ್ನ ಹತ್ರ ಸೇಮ್ ವೈಟ್ ಶೂಸ್ ಹೊಸದೇ ಇತ್ತು. ಸೊ ನಾನು ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಯಾಕೆ ಎರಡೆರಡು ಅಂತ. ಹಾಗೆ ಶೂಸ್ ಹಾಕೊಂಡು ಸ್ವಲ್ಪ ತರಲೆ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಮಾತಾಡಿಕೊಂಡು ಶೂಸ್ ಎಲ್ಲ ಸೆಲೆಕ್ಟ್ ಮಾಡಿ ಅವ್ರದ್ದು ಒಂದೆರಡು ಪ್ಯಾಂಟ್ ಸೆಲೆಕ್ಟ್ ಆಯಿತು, ಬ್ಯಾಗಿ ಪ್ಯಾಂಟು. ಅದಕ್ಕೆ ಶರ್ಟು ಸೆಲೆಕ್ಟ್ ಆಗಲಿಲ್ಲ, ಇನ್ನೊಂದು ದಿನ ಬರಬೇಕು ಅದಕ್ಕೋಸ್ಕರನೇ. ಫೈನಲಿ ಝೂಡಿಯೋಗೆ ಬಂದು ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಂದು ಅಂತೂ ರೆಂಟಿಗೆ ಬುಕ್ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಅದೊಂದು ಬಿಟ್ಟರೆ ಇನ್ಯಾವುದು ತೊಗೊಳಕ್ಕಾಗಲಿಲ್ಲ, ಯಾವುದು ಸಿಗಲಿಲ್ಲ ನನಗೆ.
ಪ್ರೀ ವೆಡ್ಡಿಂಗ್ ಶೂಟ್ಗೆ ಮ್ಯಾಚ್ ಆಗೋ ಥರ. ಸೊ ಟೈಮ್ ಬೇರೆ ಆಗಿಬಿಟ್ಟಿದೆ, 7:38 ಆಗಿದೆ. ನಾವು ಸಿಟಿ ಒಳಗಡೆ ಹೋಗಿ ನಾವು ಬೇರೆನ ನೋಡ್ತೀವಿ ಅಂತಂದರೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಇವತ್ತು ಬೇಡ, ಇನ್ನೊಂದು ದಿನ ಹೋಗೋಣ, ನಾಳೆ ಇಲ್ಲ ನಾಡಿದ್ದು ಅಂತ ವಾಪಸ್ ಬರ್ತಾಯಿದ್ದೀವಿ. ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದ್ವಿ. ಟೈಮ್ ಬಂದು 8:30 ಆಗಿದೆ. ನೋಡಿ, ಅವರು ಊಟ ಬಡಿಸ್ಕೊಂಡು ಅವರೇ ತಿಂತಾಯಿದ್ದಾರೆ. ಇರ್ರಿ, ನಾನು ಬಡಿಸ್ಕೊಡ್ತೀನಿ.
ಏ, ನಂಗೆ ನಾನೇ ಬಡಿಸ್ಕೋಬೇಕು.
ಬೇರೆ ಬಡಿಸ್ಕೊಟ್ರೆ ಹೊಟ್ಟೆ ತುಂಬಲ್ವಾ?
ತುಂಬಲ್ಲ ಅಂತಲ್ಲ.
ಮತ್ತೆ?
ಆರಾಮಾಗಿ ಎಷ್ಟು ಬೇಕಷ್ಟು ಹಾಕೊಂಡು ತಿನ್ನೋದು ಅಂತ.
ನಮ್ಮ ಮಮ್ಮಿ ಪಲ್ಯ ಮಾಡಿದ್ದಾರೆ, ಮತ್ತು ಅನ್ನ ಸಾಂಬಾರು ಮಾಡಿದ್ದಾರೆ. ಅನ್ನ ಮಾಡಿದ್ಮೇಲೆ ಸಾಂಬಾರು ಮಾಡಲೇಬೇಕು.
ಹ್ಞೂ, ನಿಮ್ಗೆ ಹಾಕ್ಲಾ?
ಆಯಿತು ಫ್ರೆಂಡ್ಸ್, ನಾನು ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ, ಹೊಟ್ಟೆ ಹಸ್ವಾಗ್ತಾ ಇದೆ. ಬಾಯ್ ಬಾಯ್. ಫ್ರೆಂಡ್ಸ್, ಇವಾಗ ನಾವು ಪ್ರೀ ವೆಡ್ಡಿಂಗ್ ಶೂಟ್ಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ.
ಹ್ಞೂ, ಇನ್ನೂ ಇದೆ, ಬಟ್ ಆಲ್ಮೋಸ್ಟ್ ಮುಗಿಸಿದ್ವಿ.
ಬಟ್ ರೆಂಟಿಗೆ ತೊಗೊಳೋದೆಲ್ಲ ಬುಕ್ ಮಾಡ್ಬಿಟ್ಟು ಬಂದಿದ್ದೀವಿ ಅಲ್ವಾ?
ಹೌದು, ರೆಂಟೆಡ್ ಮುಗೀತು.
ಇನ್ನು 2 ಪೇರ್ಸ್ ಬಾಕಿ ಇದೆ.
ನನಗೆ ಇಬ್ಬರು ಅಕ್ಕಂದಿರು ಯಾವಾಗ ಪ್ರೀ ವೆಡ್ಡಿಂಗ್, ಯಾವಾಗ ಪ್ರೀ ವೆಡ್ಡಿಂಗ್ ಅಂತ ಹೇಳ್ತಾಯಿದ್ರು.
ತಲೆ ತಲೆ ಕೆಟ್ಟೋಗ್ಬಿಟ್ಟಿದ್ದು ಅವ್ರಿಗೆ.
ಅದಕ್ಕೆ ಅರ್ಜೆಂಟ್ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಅರ್ಜೆಂಟಾಗಿ ಹೋಗಿ, ಟೈಮ್ ಬೇರೆ ಆಗೋಗ್ತಿದೆ. ಹೋಗಿ ಇವತ್ತು ಪ್ರೀ ವೆಡ್ಡಿಂಗ್ಗೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಇನ್ನೂ ಸ್ವಲ್ಪ ಮಾಡಬೇಕು. ರೆಂಟಲ್ದು ತೊಗೊಳ್ಳೋವಂಥದ್ದು ಸ್ವಲ್ಪ ತೊಗೊಂಡು ಬಂದಿದ್ದೀವಿ ಬುಕ್ ಮಾಡಿಬಿಟ್ಟು. ಇನ್ನು ಡೇಟ್ ಕನ್ಫರ್ಮ್ ಮಾಡಿ ಇನ್ನು ಅಷ್ಟೊತ್ತಿಗೆ ಉಳಿದಿದ್ದ ಶಾಪಿಂಗ್ ಮುಗಿಸಿ ಹೋಗ್ಬೇಕು. ಹೋಯ್ತಾ ಇರ್ಬೇಕು, ಅಲ್ಲಿಗೆ ಮುಗಿಸ್ಬಿಟ್ಟು ಬರಬೇಕು ಬೇಗ.
ಈ ಮಂತಲ್ಲಿ ಒಟ್ನಲ್ಲಿ ಮುಗಿಸ್ಲೇಬೇಕು.
ಹೌದು.
ಮುಗಿಸ್ತೀವಿ, ಅದು 100% ಮುಗಿಸ್ತೀವಿ.
ಈ ಮಂತಲ್ಲಿ ಮುಗಿಸ್ಲಿಲ್ಲ ಅಂದರೆ ಏನು ಮಾಡೋಕ್ಕೆ ಆಗಲ್ಲ.
ಹೌದು.
ಇನ್ನು ಇನ್ವಿಟೇಷನ್ ಕೊಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತೀವಿ.
ಹೌದು, ಆಮೇಲೆ ನಿಮಗೂ ರಜಾ ಸಿಗಲ್ಲ.
ಅದರಲ್ಲೇ ಎಷ್ಟೋ ಟೈಮ್. ಹೌದು, ನನಗೂ ರಜಾ ಸಿಗಲ್ಲ, ಟೈಮ್ ಸಿಗಲ್ಲ, ಸಖತ್ ಹಿಂಸೆ ಆಗುತ್ತೆ. ಸೊ ಈ ಮಂತಲ್ಲಿ ಪ್ರೀ ವೆಡ್ಡಿಂಗ್ ಮುಗಿಯುತ್ತೆ. ನೋಡೋಣ, ಪ್ರೀ ವೆಡ್ಡಿಂಗ್ ಮಾಡ್ಬೇಕಾದ್ರೆ ನಾವು ಲಾಗ್ ಮಾಡ್ತೀವಿ ಅದು.
ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಯಾವ ಯಾವ ಪ್ಲೇಸು ಎಲ್ಲ ಕನ್ಫರ್ಮ್ ಆಗಿದೆ.
ಹೇಗೆ ಬರುತ್ತೆ ನೋಡೋಣ.
ಬರುತ್ತೆ ಬಿಡಿ ಚೆನ್ನಾಗಿ.
ಚೆನ್ನಾಗಿ ಬರುತ್ತೆ. ಪೃಥ್ವಿ, ಏನು ತಗೋಬೇಕಪ್ಪ ಈಗ?
ಹೇಳು. ಸೂಟು.
ಸೂಟ್. ನಮ್ಮ ಪೃಥ್ವಿಗೆ ಸೂಟು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಅನ್ನಿಸ್ತಿದೆ.
ನೋಡೋಣ. ಏ, ನಿಮ್ಮಷ್ಟು ಚೆನ್ನಾಗಿಲ್ಲ ಕಣ್ರಿ.
ಅಬ್ಬಬ್ಬಬ್ಬ, ನೀನೇ ಕಣಪ್ಪ.
ನಿಂಗಾದ್ರೆ ಮದ್ವೆ ಗಂಡ್ ಕಲೆ, ನಮ್ಗೆ ಯಾವ ಕಲೆ?
ಹಾಂ, ಯಾರೋ ನಿನ್ಗೂ ಮಾಡ್ತಾರೆ ಇನ್ನೊಂದು 3 ವರ್ಷ. ಹಾಂ, ಅದಕ್ಕೆ
ನಿಂಗ್ ನೋಡು, ನಿನ್ ಫೇಸಲ್ಲಿ ಹೆಂಗ್ ಬಂದದ ಆಲೆ ಕಲೆ, ಮದ್ವೆ ಗಂಡ್ ಕಲೆ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಅಕ್ಕ ಹೇಳಿಲ್ವ ಈಗ ತಾನೇ ಬರ್ಬೇಕಾರೆ ಹೇಳಿದ್ಲಲ್ಲ, ಹಾಂ, ನೀನು ತುಂಬ ಹ್ಯಾಂಡ್ಸಮ್ ಇದೆಯಾ, ನೀನು ಯಾವ್ದು ಹಾಕಿದ್ರು ಚೆನ್ನಾಗಿ ಕಾಣ್ತೀಯ ಅಂತ.
ನಿನ್ ಡೈಲಾಗು ಖುಷಿ ಅಲ್ಲಿ ಅಂತ ನನ್ನ ತಮ್ಮ.
ಓಕೆ, ಈಗ ನಮ್ಮ ಪೃಥ್ವಿಗೆ ಶಾಪಿಂಗ್ ಮುಗ್ಸೋಣ ಅಂತ ಬಂದಿದ್ದೀವಿ.
ಹಾಗೆ ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ, ಶಿವವರು ಮತ್ತು ಅವರ ಚಿಕ್ಕಮ್ಮನ ಮಗ ಪೃಥ್ವಿ ಇದ್ದಾರಲ್ಲ, ಅವರು ಇಬ್ಬರು ಶಾಪಿಂಗ್ಗೆ ಅಂತ ಹೋದರು. ಅವರಮ್ಮ ಎಲ್ಲ ಶಾಪ್ ಮಾಡಿಬಿಟ್ಟು ಹೋಗಿದ್ರಂತೆ. ಇವಾಗ ಅವ್ರಿಗೆ ಬಟ್ಟೆನೂ ತೊಗೊಂಡಿರ್ಲಿಲ್ವಲ್ಲ, ಸೊ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಬಟ್ಟೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಇನ್ನು ಮಿಕ್ಕಿದ್ದು ಬೇರೆದು ಅವ್ರದ್ದು ಕೆಲಸ ಇತ್ತಂತೆ. ಸೊ ಅದು ಆ ಕೆಲಸನೂ ಮುಗಿಸ್ಕೊಂಡಂಗೆ ಆಗುತ್ತೆ, ಪ್ಲಸ್ ಇದು ಮುಗಿಯುತ್ತೆ ಅಂತ ಅವ್ರದ್ದು ಬಟ್ಟೆ ಎಲ್ಲ ತೊಗೊಂಡು ಬರ್ತಾಯಿದ್ದಾರೆ. ಫೈನಲ್ ಇವಾಗ ಅವ್ರ ಸೂಟೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಅವ್ರ ಮದುವೆದು ಬ್ಲೇಜರ್ ಪ್ಯಾಂಟು ಸ್ವಲ್ಪ ಆಲ್ಟ್ರೇಷನ್ ಇತ್ತು, ಅದನ್ನು ಈಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅವತ್ತು ನಾನು ಮತ್ತು ಶಿವ ಅವರು ಇಬ್ಬರೂ ಶಾಪಿಂಗ್ಗೆ ಅಂತ ಹೋಗಿದ್ವಲ್ಲ, ಅಲ್ಲಿ ಒಂದು ಶರ್ಟ್ ತುಂಬ ಇಷ್ಟ ಆಗಿತ್ತು, ಬಟ್ ಸೈಜು ಸ್ವಲ್ಪ ದೊಡ್ಡದಿತ್ತು. ಅದಕ್ಕೆ ಅಲ್ಲೇ ಸ್ವಲ್ಪ ಆಲ್ಟ್ರೇಷನ್ ಮಾಡೋದಕ್ಕೆ ಅಂತ ಕೊಟ್ಬಿಟ್ಟು ಬಂದಿದ್ವಿ. ಇವಾಗ ಅವರು ರೆಡಿ ಆಗಿದೆ ಅಂತ ಕಾಲ್ ಮಾಡಿದರು. ಹೆಂಗೋ ಹೋಗಿದ್ರಲ್ಲ, ಸೊ ಅದನ್ನು ಕಲೆಕ್ಟ್ ಮಾಡ್ಕೊಂಬಿಡೋಣ ಅಂತ ಈಸ್ಕೊತಾ ಇದ್ದಾರೆ. ಇದನ್ನು ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಪ್ಯಾಂಟ್ ಸ್ಟಿಚಿಗೆ ಕೊಟ್ಟಿದ್ದಾರೆ, ಅಲ್ಲಿ ಈಸ್ಕೊಳ್ಳೋದಕ್ಕೆ ಹೋಗ್ತಾರೆ ಅವರು.
ನಮ್ಮ ವ್ಯೂವರ್ಸ್ಗೆ ನಿಮ್ಮ ಅಡ್ರೆಸ್ ಕ್ಲೀನಾಗಿ ಹೇಳ್ಬಿಡಿ. ಎಷ್ಟು ಮೆಸೇಜ್ ಬಂದಿದೆ ಗೊತ್ತಾ?
ನನಗೆ ನಾನು ಜಸ್ಟ್ ನಿಮ್ಮದು ವಿಡಿಯೋ ನೋಡಿದೆ ಮಾರ್ನಿಂಗು.
ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ಅಂತ. ಹಾಂ.
ಅದ್ರಲ್ಲಿ ಒಬ್ರು ಕೇಳಿದ್ರು, ನೀವು ಅದು ಎಲ್ಲಿಂದ ಶಾಪಿಂಗ್ ಮಾಡಿದ್ರೆ ಸ್ವಲ್ಪ ಅಡ್ರೆಸ್ ಕಳಿಸಿ ಅಂತ.
ಹ್ಞೂ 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 ಹೇಳ್ಬಿಡಿ, ಈಗಲೇ ಕ್ಲೀನಾಗಿ ಹೇಳ್ಬಿಡಿ.
ನಾನು ಟ್ರೈ ಮಾಡಿದೆ ಅದರಲ್ಲಿ ರಿಪ್ಲೈ ಮಾಡಕ್ಕೆ ಅಂದ್ಬಿಟ್ಟು, ಆದರೆ ಅದ್ರಲ್ಲಿ ಯೂಟ್ಯೂಬಲ್ಲಿ ಮಾಡೋಕ್ಕಾಗಲ್ಲ. ನಮಸ್ಕಾರ ವ್ಯೂವರ್ಸ್, ಇವ್ರು ನಮ್ಮ ತುಂಬ ಆತ್ಮೀಯರು customer.
ನೀವು ಆ್ಯಕ್ಚುಲಿ ತುಂಬ ಕಮೆಂಟ್ ಬಂದಿತ್ತು, ನೀವು ಎಲ್ಲಿ ಶಾಪ್ ಮಾಡ್ತೀರಾ, ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ಅಂತ.
Thank you, thank you so much sir. ಇಷ್ಟು
ಈಗ ಹೇಳ್ತಾರೆ ನಮ್ಮ ಬ್ರದರ್ ಹೇಳ್ತಾರೆ ನೋಡಿ.
ನಮ್ಮ ಅಡ್ರೆಸ್ ಬಂದು ದೇವರಾಜ ಅರಸ್ ರೋಡು. ದೇವರಾಜ ಅರಸಲ್ಲಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇದೆ ಅಲ್ಲಿ. ಆ ಮೇಲೆ ಬಂದರೆ ಅದ್ರ ಮುಂದೆ ಲೆಫ್ಟ್ ತಗೊಂಡ್ರೆ 299 ಚೋಪ್ರಾಸ್ ಮಾಲ್ ಇದೆ. ಆ ಮಾಲಲ್ಲೇ ಎಂಟರ್ ಆಗಿದ ತಕ್ಷಣ ಫಸ್ಟ್ ರೈಟಲ್ಲಿ ನಮ್ಮ ಅಂಗಡಿ ಇರೋದು. The men society ಅಂತ ಹೆಸರು ಇದೆ. ಪ್ಲೀಸ್ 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 ಬನ್ನಿ, ನಮಗೂ ಒಂದು ಅವಕಾಶ ಕೊಡಿ ಸರ್.
ಹ್ಞೂ ಓಕೆ.
ಇದೆಲ್ಲ ಐತೆ ನಿಮ್ಮದು.
ಹಾಗೆ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ಬ್ಲೇಜರ್ ಪ್ಯಾಂಟ್ ಸ್ವಲ್ಪ ಆಲ್ಟ್ರೇಷನ್ ಮಾಡೋದಿತ್ತು ಆ್ಯಂಡ್ ಇನ್ನೊಂದು ಬ್ಲೇಜರ್ ಪ್ಯಾಂಟ್ಗೆ ಸ್ಟಿಚ್ ಮಾಡೋದಿತ್ತು. ಅದನ್ನ ಇಸ್ಕೊಂಬರೋಕ್ಕೆ ಅಂತ ಹೋದರು. ಬಟ್ ಅಲ್ಲೇನಾಗಿತ್ತು ಅಂದರೆ, ಇವರು ಅವತ್ತು ಮೊಬೈಲ್ ನಂಬರೇ ಅವ್ರಿಗೆ ಕೊಟ್ಟಿರಲಿಲ್ಲ. ಅವ್ರಿಗೇನೋ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತಂತೆ. ಕಾಲ್ ಮಾಡೋದಕ್ಕೆ ಅವ್ರಿಗೆ ಮೊಬೈಲ್ ನಂಬರ್ ಸಿಗಲಿಲ್ಲ. ಸೊ ಸದ್ಯಕ್ಕೆ ಆದಷ್ಟು ಬೇಗನೆ ಇವ್ರು ಹೋದರು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ. ಅವರು ರೆಡಿ ಮಾಡಿರಲಿಲ್ಲ ಅಲ್ಲ ಅಂತ ಹೇಳಿದ್ರು. ಸೊ ಮತ್ತೆ ಮೆಷರ್ಮೆಂಟ್ ತೊಗೊಂಡು ರೆಡಿ ಮಾಡ್ತೀನಿ ಅಂತ ಮೆಷರ್ಮೆಂಟ್ ತೊಗೊತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you so.